ನಾವೆಲ್ಲ ಟೇಬಲ್ ಸೆಟಪ್ ಮಾಡಿ ದೊಡ್ಡ ದೊಡ್ಡ ವ್ಲಾಗರ್ ಥರ ಅಂತೂ ಮಾಡೋಕ್ಕಂತೂ ಆಗಲ್ಲ, ಬಟ್ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಸಾಕು.
Me overdrive. Fancy on a fast car. This is how you make me feel. Don't stress me now. I got the overdose. I'm feeling it in my bones. And if you say that I'm lying to you, you say it's killing me. I wish I could fall asleep. The problem is you. I got the overdose. Oh, you are my overdose.
I'm the bad guy.
Hello, darling.
Guys, ಒಂಥರ ಫುಲ್ಲು ಕೋಮಾ. ಏನೋ ಗೊತ್ತಿಲ್ಲ, ನಾನು ಆಪ್ರೇಷನ್ ಮಾಡಿಸಿದ್ಮೇಲೆ ಈ ಸೈಡ್ ಮಾತ್ರ ಆಪ್ರೇಷನ್ ಮಾಡಿಸಿದ್ದು. ಇವಾಗ ಆಗ್ತಿರೋ ಒಂದೊಂದ್ಸಲಿ ಕೋಲ್ಡಿಗೆ ಈ ಸೈಡ್ ಆಪ್ರೇಷನ್ ಮಾಡಿಸಿಲ್ಲ. ಕಿವಿ ಒಂಥರ ಬ್ಲಾಕು, ಇದು ನೋವು, ಗಂಟ್ಲು ನೋವು, ಅಪ್ಪಾ ಒಂಥರ ಹಿಂಸೆ ಆಗ್ಬಿಟ್ಟಿದೆ. ನನ್ನ ಬ್ಲೂಟೂತ್ ಇತ್ತು, ನನ್ನ ಹತ್ರ ತಗೊಂಡು ರಿಯಲ್ಮಿ ಡಿಸೋದಲ್ಲಿ ತಗೊಂಡಿದ್ದು ಆಯಿತಾ. ನಾನು ಆಂಧ್ರದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಇದನ್ನು 2,500 ಗುರು ಬಿಟ್ಟಾಗ ಫುಲ್ಲು ಹೈಪು ಅಂದ್ಕೊಳ್ಳಿ, ಅವಾಗ ತೊಗೊಂಡಿದ್ದು ಇದನ್ನು. ಒಂದು ಒಳ್ಳೆ ಲೆಕ್ಕದಲ್ಲಿ ಬಾಳಿಕೆನೂ ಬಂತು. ಬಟ್ 2 ವರ್ಷ ಆದಮೇಲೆ ಮೊನ್ನೆಗೆ ಇವಾಗ ಒಂದು 6 ಮಂತ್ಸ್ ಬ್ಯಾಕು ಒಂದು ಸೈಡ್ ಮಾತ್ರ ಕೇಳಿಸ್ತಿತ್ತು, ಲೆಫ್ಟ್ ಸೈಡ್ದು, ಇನ್ನೊಂದು ಸೈಡ್ ಸತ್ತೋಗಿತ್ತು. ಇದನ್ನ ಆರ್ಡ್ರ್ ಮಾಡಿ ಇನ್ನೇನು ಇವತ್ತು ಬರಬೇಕು ನನಗೆ, 2 ದಿನದಿಂದ ಈ ಲೆಫ್ಟ್ ಸೈಡ್ದು ಹೋಗ್ಬಿಡ್ತು. ಸೊ ಇದು ವೇಸ್ಟು. ಇವಾಗ ಒಂದು ಹೊಸ ತರಿಸಿದ್ದೀನಿ, ಅದು ಯಾವುದು ಏನು ಅಂತ ಒಂದು ಅನ್ಬಾಕ್ಸ್ ಮಾಡೋಣ ಅಂತಿದ್ದೀನಿ. ಎಲ್ಲ ಕ್ಲೀನ್ ಮಾಡ್ತೇನೆ ಟೇಬಲ್ ನೀರಿ, ಒಂದೇ ಒಂದು ಸೆಕೆಂಡು ಕ್ಲೀನ್ ಮಾಡ್ಬಿಟ್ಟು ರಪ್ಪ ಸಿಗ್ತೀನಿ. ನಾವೆಲ್ಲ ಟೇಬಲ್ ಸೆಟಪ್ ಮಾಡಿ ದೊಡ್ಡ ದೊಡ್ಡ ವ್ಲಾಗರ್ ಥರ ಅಂತೂ ಮಾಡೋಕ್ಕಂತೂ ಆಗಲ್ಲ, ಬಟ್ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಸಾಕು. ಫೋನ್ ಎಲ್ಲಿಡ್ತೀನಿ ಗೊತ್ತಾ, ಮಜಾ ನೋಡಿ, ಇಲ್ಲಿಡ್ತೀನಿ ಫೋನು. ನಮ್ಮ ಹತ್ರ ಸ್ಟ್ಯಾಂಡ್ ಗಿಂಡ್ ಏನಿಲ್ಲ ಗುರು. ಸೊ ಹಂಗಾಗಿ ಇದನ್ನ ನೀವು ಓಪನ್ ಮಾಡೋಣ ಬನ್ನಿ.
A few moments later.
Guys, start ಮಾಡೋಣ, ಕುತ್ಕೊಳ್ಳೋಣ ಫಸ್ಟ್. ಅಯ್ಯಪ್ಪ, ಈ ಸಣ್ಣ ಸಣ್ಣ ವಸ್ತುಗಳನ್ನ ತರಿಸ್ತೀವಲ್ಲ, ಅದೊಂದು ಖುಷಿ. ಈಗ ನಾರ್ಮಲಾಗಿ ನೋಡಿ, ಇನ್ ಕೇಸ್ ಏನಾದ್ರು ಒಬ್ಬ ಯೂಟ್ಯೂಬರ್ ಮೈಂಡ್ ಸೆಟ್ಟು, ಒಬ್ಬ ನಾರ್ಮಲ್ ಮೈಂಡ್ ಸೆಟ್ ಸಿಂಪಲ್ ಆಗಿ ಹೇಳ್ತಿರೋದಷ್ಟೇ. ನಾವೇನೇ ತಂದರೂ ಜನಗಳಿಗೆ ತೋರಿಸ್ಬೇಕು ಅನ್ನೋ ಒಂದು ರೀತಿಗೋಸ್ಕರ ಅದೊಂದು ಯೂಸ್ ಆಗಲಿ ಅಂತ ಏನೋ ಒಂದು ಮಾಡ್ತೀವಿ. ಬಟ್ ನಾರ್ಮಲ್ ಹೇಗೆಂದರೆ ಓಪನ್ ಮಾಡ್ತೀವಿ, ಖುಷಿ ಆಗುತ್ತೆ, ತಾಂತೀವಿ ಅಷ್ಟೇ. ಹಂಗಂತ ಎಲ್ಲದನ್ನು ವೀಡಿಯೋ ಮಾಡ್ಕೊಂಡು ಕುತ್ಕೋಬೇಕಾ ಗುರು ಅಂತ ಹೇಳಕ್ ಹೋಗ್ಬೇಡಿ. ನಾವು ಹಿಂಗೆ ರಿಯಲ್ ಫಸ್ಟು ಅಮೆಝಾನಿಂದ ತರಿಸಿರೋದು. ನಾನು ತರಿಸಿದಾಗ ಇದಕ್ಕೆ 999 ಏನೋ ಅಮೌಂಟ್ ಇತ್ತು. ಬಟ್ ಇವಾಗ ನೋಡಿದ್ರೆ 1299. ಸರಿ ಹಾಕೋಣ, ಮೇನ್ ಮ್ಯಾಟ್ರ್ ಫಸ್ಟು. ಗುರು, ಇದೇನು ಗುರು ಇದು? ಸ್ವಲ್ಪ ವೆಯ್ಟ್ ಇದೆ, ಬಟ್ ನಮ್ಮ ಹತ್ರ ನೈಫ್ ಏನೂ ಇಲ್ವಾ? ನಾವು ಇಂಥ ಯೂಟ್ಯೂಬರಾ? ಇರಿ ಒಂದು ನಿಮಿಷ.
ತರಕಾರಿ ಕುಯ್ಯೋದನ್ನ ಇವತ್ತು ತೆಗೆದು ಅನ್ಬಾಕ್ಸ್ ಮಾಡೋಣ. ಫಸ್ಟ್ unboxing ನಂದು ನೈಫ್ ಗುರು ಇದು. ಯಾವ್ದು ತರಕಾರಿ ಕುಯ್ಯೋದು ಇದೊಂದಾ, ಮತ್ತು ಇಲ್ಲೊಂದು ಓಪನ್ನ ಏನೋ ಗೊತ್ತಿಲ್ಲ. ಎಷ್ಟು ದಿನ ಆಯಿತು ಅಂದರೆ ನಾನು ಯೂಟ್ಯೂಬಲ್ಲಿ ಬ್ಲಾಗ್ಗಳನ್ನ ಮಾಡ್ದಲೆ ಏನೋ ಒಂಥರ ಎಲ್ಲ ಕಳ್ಕೊಂಡೆ ಅನ್ನೋ ಥರ. ಬೇಬಿ ನೋಡ್ರೆ ಅಲ್ಲ ಬಿಟ್ಲು ನನ್ನ ಅಪ್ಪ. ಬೇಬಿ ಮಾತಾಡ್ತೀನಿ, ಫಸ್ಟ್ ಪ್ರಾಡಕ್ಟ್ ನೋಡೋಣ ಬೇಬಿ. ನೋಡ್ಗುರು, ಇದು ನಮ್ಮ ಕೃಷ್ಣಣ್ಣಗೆ ಆಯಿತಾ, ಬ್ಲೂ ಕಲರು. ಇದು ಬಂದು ಬೋಲ್ಟ್ W40, sorry K40 ಅಂತ ವೈರ್ಲೆಸ್ ಇಯರ್ ಬಡ್ ಇದು ನಾನು ಆರ್ಡ್ರ್ ಮಾಡಿದ್ದು. ಇದ್ರ ಬಗ್ಗೆ ಎಲ್ಲ ನಾವು ಮಾತಾಡೋಣ, ಒಂಥರ ಮಜಾ ಇದೆ ಗುರು ಈ ಥರ ವೀಡಿಯೋಗಳನ್ನ ಮಾಡೋಕ್ಕೆ. ಅಯ್ಯೋ ಮಜಾ. ಇದು ಒಂದಾಯ್ತಾ. ನೆಕ್ಸ್ಟು ಇದು ನಂದು, ಇದು ಬಂದು ರೆಡ್ಡು ಬೋಲ್ಟ್ K40ನೇ ಸೇಮು, ಬಟ್ ಕಲರ್ ಒಂದು ಚೇಂಜು ಅಷ್ಟೇ. ಮಸ್ತಾಗಿದೆ ಗುರು. ಇದ್ರ ಫ್ಯೂಚರು ಇದನ್ನೆಲ್ಲ ಓಪನ್ ಮಾಡಿ ಇವಾಗ ನೋಡೋಣ ಗುರು. ಮಸ್ತಾಗಿದೆ. ನಾವು ಕೈಯಲ್ಲಿ ಓಪನ್ ಮಾಡೋಣ ಇದನ್ನು, ಬೇಡ ಆಗ್ತಾಯಿಲ್ಲ ಕೈಯಲ್ಲಿ. ಒಂದ್ಸಲಿ ಓಪನ್ ಮಾಡ್ಕೊಂಡ್ರೆ ಸಾಕು. ಎರಡಕ್ಕೂ ಡಿಫ್ರೆನ್ಸ್ ವೀಡಿಯೋ ಅದು ಇದು ಏನೂ ಇಲ್ಲ. ನನ್ನ ಖುಷಿ ನಿಮ್ಮ ಹತ್ರ ಒಂದು ಶೇರ್ ಮಾಡ್ಕೊಂತೇನೆ, ಈ ಥರ ಒಂದು ಪ್ರಾಡಕ್ಟ್ ತರಿಸಿ ನೋಡ್ರಪ್ಪ ಹುಡುಗ್ರ ಅಂತ ಅಷ್ಟೇ. ಯಾವ್ದು ಪ್ರಮೋಷನ್ ಅದು ಇದು ಏನೂ ಇಲ್ಲ. ನಮ್ಮ ಅಪ್ಪನ ನಾವೆಲ್ಲ ಪ್ರಮೋಷನ್ ಮಾಡೋದು ಉಂಟಾಗುರು ಯೂಟ್ಯೂಬಲ್ಲಿ. ಇದನ್ನು ಓಪನ್ ಮಾಡೋಕ್ಕೆ ಆಗ್ತಾಯಿಲ್ಲ ನನ್ನ ಕೈಲಿ, ಎಲ್ಲಿ ಲಾಕ್ ಮಾಡಿದ್ದಾನೆ ಅಂತಾನೆ. ಓಪನ್ ಆಯಿತು. ಸರಿ ಓಪಣಿ. ನಮ್ಮ ಹುಡುಗರು ಅನ್ಕೊಂತಿರ್ತಾರೆ, ನಮ್ಮ ಹುಡುಗರು ಅಂತಲ್ಲ ತುಂಬ ಜನ, ಇವನೇನು ಫಸ್ಟ್ ವೀಡಿಯೋಗಳನ್ನ ಮಾಡ್ತಿದ್ದ, ಇತ್ತೀಚೆಗೆ ನೋಡ್ರೆ ಒಂದು ವೀಡಿಯೋಗಳು ಮಾಡ್ತಿಲ್ಲ, ಏನೂ ಇಲ್ಲ. ಹಾಗೆ ಸಿಂಪಲಾಗಿ ಯೋಚನೆ ಮಾಡೋದು, ಎಲ್ಲೋದ ಮಗ ಕಳೆದಿಡ್ದು ಹೋದ್ನ ಅಂತ. ಏನು ಮಾಡಲಿ ಮಚ್ಚ, ಇದಿರಲಿ. ನಾನು ಮಾಡ್ತಿರೋದು ಕಂಟೆಂಟ್ ಯಾವುದು, ಆದರೆ ಅಲ್ಲಿ ನಾನು ಮಾತಾಡ್ತಿರೋದೇನು ಹೇಳಿ. ಬರೋಣ ಪ್ಯಾಕಪ್ ಮತ್ತಾಗೋಣ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆ ಟೈಮ್ ತಗೊಳೋ ಟೈಮಲ್ಲಿ ಏನಾರು ಒಂದು ಮಾಡಬೇಕು. ಅದಾದಮೇಲೆ ನೆಕ್ಸ್ಟ್ ಚಾಕು ಸೈಡಿಗೆ ಇಡೋಣ ಎರಡು. ನೋಡ್ರಪ್ಪ ಹಿಂಗಿದೆ.
I never see the lights
ಕಾಣ್ತಾ? ಬನ್ನಿ ಇವಾಗ ಒಂದೊಂದನ್ನೇ ಓಪನ್ ಮಾಡೋಣ. ಫಸ್ಟು ಕೃಷ್ಣಣ್ಣಂದು ಓಪನ್ ಮಾಡೋಣ. ಎರಡು ಒಂದೇ, ಕಲರ್ ಚೇಂಜ್ ಅಷ್ಟೇ. ನನಗೆ ಫಸ್ಟು ಬೇರೆ ನೋಡ್ಬೇಕು. ಹೇಗೆ ಗುರು ಓಪನ್ ಮಾಡೋದು ಇದನ್ನ? ಜಸ್ಟ್ ಸ್ಲೈಡ್ ಅಷ್ಟೇನಾ? Bolt like never before, bolt like never before means ಮಚ್ಚ ಏನ್ರ ಹಂಗಂದ್ರೆ ಮಸ್ತಾಗಿದೆ ಗುರು ಇದು. ಓಪನಿಂಗು ಸ್ಕ್ಯಾನ್ ಟು ಸೆಕ್ಯೂರಿಟಿ ಅಂತೆ. ಇದೇನು ಸೆಕ್ಯೂರಿಟಿ ಆಮೇಲೆ ನೋಡೋಣ. ಫಸ್ಟ್ ಏನಿದೆ K40ದೊಂದು ಯೂಸರ್ ಮ್ಯಾನ್ಯುಯಲ್ಲು. ಇದು ನಮಗೆ ಗೊತ್ತು ಮಚ್ಚ, ಇದು ನಾವು ಇದನ್ನ ಲೆಕ್ಕದಲ್ಲಿ ಯೂಸೇ ಮಾಡಲ್ಲ. ಅದಾದಮೇಲೆ ನೋಡ್ರಪ್ಪ ಹೆಂಗಿದೆ ಪ್ರೀಮಿಯಂ ಮಚ್ಚ, ರಬ್ಬರಿ ಫಿನಿಶು ನೋಡಿಲ್ಲಿ. ವಾ ಹಾ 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 ಹಾ, ಮಸ್ತಲ್ಲ, ರಬ್ಬರಿ ಫಿನಿಶ್ ಮಚ್ಚ ಇದು, ಮಸ್ತಾಗಿದೆ, ಕಾಂಪ್ಯಾಕ್ಟ್ ಆಗಿದೆ. ನೋಡಿಲ್ಲಿ ಸಿಂಪಲಾಗಿ ಒಂದು ಸಣ್ಣ ಜೋಬಿಗೆ ಬೇಕಾದ್ರೆ ಹಾಕೊಂಡು ಹೋಗ್ಬೋದು. ಜೀನ್ಸ್ ಪ್ಯಾಂಟಲ್ಲಿ ಸೈಡ್ ಜೋಬ್. ಇದು ನೋಡಿ, ಓಪನ್ ಮಾಡೋಣ ಈಗ. ಕಲರು ಸೆಕ್ಸಿ ಕಾಣ್ತದೆ. ಓಹೋ, ಎರಡು ಮೈಕ್ರೋಫೋನು ಇದಕ್ಕೆ, ಎರಡು ನಾಲ್ಕು ಮೈಕ್ರೋಫೋನ್ ಇದೆ ಇದಕ್ಕೆ. 13 mm ಡ್ರೈವ್ ಇರೋದು ಇದರಲ್ಲಿ. ಬಟ್ ಸೌಂಡ್ ಕ್ಲಾರಿಟಿ ಎಲ್ಲ ಹೆಂಗಿದೆ ಅಂತ ಯೂಸ್ ಮಾಡಿಬಿಟ್ಟು ನಾನು ಹೇಳ್ತೀನಿ. ಕೇಸ್ ಬಿಲ್ಡ್ ನೋಡೋದಾದರೆ ಸೇಮ್ ನೋಡಿ. ಒಂದು ಸೆಕೆಂಡು. ಇದು ನಂದು ಲಾಸ್ಟ್ ನಾನು ಯೂಸ್ ಮಾಡ್ತಾ ಇದ್ದು ಡೀಸೋದು, ರಿಯಲ್ಮಿ ಬ್ರ್ಯಾಂಡಿಂದು. ಇದು ಈ ಸೆಲ್ಲಿಗೆ ಶಿಫ್ಟ್ ಆಗಿರೋದು. ಅಲ್ಲ, ಚಾಕ್ ಏನಕ್ಕೆ ಇಲ್ಲಿ ಇಟ್ಕೊಂಡು ಈಗ ಗೊತ್ತಿಲ್ಲಲ್ಲ. ಇದು ಮಸ್ತಾಗಿದೆ ಗುರು ಇದು. ಇಲ್ಲೊಂದು LED light ಸಿಗುತ್ತೆ, boat branding. Next back side ಏನಿಲ್ಲ. ಮತ್ತು ಟೈಪ್ ಸಿ ಚಾರ್ಜರಿಂಗ್ ಪೋರ್ಟ್ ಸಿಗುತ್ತೆ ನಿಮಗೆ. ಮಾತ್ರ ಫೀಲ್ ಮಸ್ತಾಗಿದೆ. ಬಡ್ಸಿಂದ ನೋಡೋಣ. ಬಡ್ಸು ಸೇಮು, ಇದು ಮ್ಯಾಟ್ ಫಿನಿಶು, ಇದು ಗ್ಲಾಸಿ ಫಿನಿಶ್. ಇದು ಇಲ್ಲೊಂದು ಮೈಕ್ರೋಫೋನು, ಇಲ್ಲೊಂದು ಮೈಕ್ರೋಫೋನು, ಇಲ್ಲೊಂದು ಮೈಕ್ರೋಫೋನು. ಹಾಂ ಸಾರಿ, I think 1 2 3 ಇದೆ ಅಂದರೆ ಎರಡು ಮೈಕ್ರೋಫೋನ್ ಇರುತ್ತೆ, ಒಂದು ನಾಯ್ಸ್ ಕ್ಯಾನ್ಸಲೇಷನಿಗೆ ಇರುತ್ತೆ. ಇದರಲ್ಲೂ ಎಲ್ಲ ಸೇಮೇ ಅಲ್ಲ. ನಾವು ಅಷ್ಟೇನು ಡೀಪಾಗಿ ನೋಡೋಕೆ ಹೋಗಿ ನಾವೇನು ಇವರಾಗುರು, ಗೊತ್ತಿರೋದು ನೋಡೋದಷ್ಟೇ. ಇದಾದ ಮೇಲೆ ಓ ಲೈಟ್ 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 ಬಂತು, ಲೈಟ್ ಬಂತು ಬೇಬಿಲಿ. ಇದಕ್ಕೆ ಬ್ಲೂ ಇನ್ಸೈಡ್ ಏನಿದೆ ಅದೇ ಕೊಟ್ಟಿಯಾನೆ. ಬಟ್ ನಮ್ಮದು ಓಪನ್ ಮಾಡೋಣ ಗುರು, ನನಗೆ ಮಜಾ ಇದೆ ಪ್ಲೀಸ್. ಕೃಷ್ಣನ ಹೆಂಗಿತ್ತು ಹಂಗೆ ಪ್ಯಾಕ್ ಮಾಡೋಣ, ಯಾಕೆ ಅಣ್ಣನ ಕೈಲೇ ಅನ್ಬಾಕ್ಸ್ ಮಾಡಿಸ್ಕೊಳ್ಳೋಣ. ಈಗ ನಮ್ಮದು ನೋಡೋಣ. ಇದೇನು ಫುಲ್ ರಿವ್ಯೂ ಅಂತಲ್ಲ, ನನ್ನ ಖುಷಿ, ಅರ್ಥ ಆಯ್ತಾ? ಇದು ಆಯಿತು. ಈಗ ನನ್ನ ಬೇಬಿ ಬಂತು ನೋಡಿ, ರೆಡ್ಡು ರೆಡ್ ರೆಡ್ ನಂದು. ನನ್ನ ಅಣ್ಣನ ಕೂರಿಸ್ಕೊಂಡು ಇದೇ ಟೇಬಲ್ ಮೇಲೆ ಕೂರಿಸ್ಕೊಂಡು ನೈಟು 11 ಗಂಟೆ 11:30ಗೆ ನಾನು ಇದು ಮಾಡಿದ್ದು, ಅಣ್ಣ ಬಾಯಿಲಿ ಒಳ್ಳೆ ಸಿಕ್ಕಿದೆ, ಆರ್ಡ್ರ್ ಮಾಡೋಣ, ನಮ್ಮ ಬಜೆಟಲ್ಲಿ ಆಫರ್ ಇದೆ ಅಂತೇಳಿ ಆರ್ಡ್ರ್ ಮಾಡಿದ್ದು. ಏ ನಂದು ಓಪನ್ ಮಾಡ್ಬೇಕಾರೆ ಯಾಕೆ ಗುರು ಹಿಂಗೆ? ಏಯ್ ಹಾಂ ಬಂತು ನೋಡುವರು. ಇದು ಸೇಮ್ K40ನೇ. ಸ್ಕ್ಯಾನ್ ಮಾಡಬೇಕು. ನಮ್ದು ಇಲ್ಲಿದೆ ನೋಡಿ, ರೆಡ್ ಪ್ರಾಡಕ್ಟ್ ಇದು. ಇದು ಯೂಸರ್ ಮ್ಯಾನುವಲ್ ಮತ್ತೆ ಗೊತ್ತು, ನಾವು ಓದಲ್ಲ. ಇದನ್ನು ಕೈಯಾಗ ತೆಗಿಯಕ್ಕೆ ನೋಡಿ, ಇಲ್ಲಿ ಮಾತ್ರ ಗ್ಯಾಪ್ ಕೊಟ್ಟಿದ್ದಾರೆ. ಬಾಕ್ಸ್ನ ಸೈಡಿಗೆ ಇಟ್ಬಿಟ್ಟು ಕೇಸ್ ನೋಡೋಣ. ಗುರು ನಿಜ ಹೇಳ್ತಾ ಇದ್ದೀನಿ, ಕಾಂಪ್ಯಾಕ್ಟು ಸ್ಲಿಮ್ಮು ನೋಡಿ ಇಲ್ಲಿ ಹೆಂಗಿದೆ ಕೈಯಲ್ಲಿ, ಹಿಂಗೆ ಕುತ್ಕೊಂಡು ಆರಾಮಾಗಿ. ನಮ್ದು ಓಪನ್ ಮಾಡೋಣ. Baby red baby red baby. ಆಹಾ, ಚಾರ್ಜಿಂಗಿನ ಕಾಯಿಲ್ಗಳು ನೋಡಿ ಗುರು ಹೆಂಗೆ ಫಿಕ್ಸ್ ಮಾಡಿದ್ದಾನೆ, ಮಸ್ತಾಗಿದೆ. ಇದು ನೋಡಿ ಸೇಮು, ಇದು ಒಳಗಡೆ ಗ್ಲಾಸಿ ಫಿನಿಶು, ಇದು ಮ್ಯಾಟ್ ಫಿನಿಶು ಈ ಸೈಡು ಸೇಮ್. ಇದರಲ್ಲೂ ಅಷ್ಟೇ, ಇದೆಲ್ಲ ಮ್ಯಾಟ್ ಫಿನಿಶ್ ರೆಡ್ಡು, ಇದು ಬಂದು ಗ್ಲಾಸಿ ಫಿನಿಶು ಅಷ್ಟೇ. ಮಸ್ತಾಗಿದೆ ಮಚ್ಚ, ಆರಾಮಾಗಿ ಪೀಸಾಗಿ ತೆಗಿಬೋದು ಕೈಯಿಂದ.
ಬೋಲ್ಟ್. ಓಕೆ ಗೈಸ್, ಇದು ನೆಕ್ಸ್ಟು ಯೂಸ್ ಮಾಡಿ ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋಣ, ಸಿಂಪಲಾಗಿ ಮುಗಿಸೋಣ.
Oh, hey baby, I'm calling for you tonight. Come on, baby, I'm falling for you tonight. I'm not safe here, just wanna feel alright without you. Don't stress me now. I got the overdose, I'm feeling it in my bones. And if you say that I'm lying to you, you said it's killing me. I wish I could fall asleep. The problem is you.